ಹೈಕಮಾಂಡ್ಗೆ ದೂರು ಕೊಡಲು ಹೊರಟಿದ್ದಾರೆ ಡಿಕೆ ಶಿವಕುಮಾರ್ ಅವರು. ನಾಳೆ ಬೆಳಗ್ಗೆ ದೆಹಲಿಗೆ ಹೋಗಲಿದ್ದಾರೆ ಡಿಕೆ ಶಿವಕುಮಾರ್ ಅವರು. ದುಬೈನಿಂದ ಇವತ್ತು ಆಗಮಿಸಿ ನಾಳೆನೇ ದಿಲ್ಲಿಗೆ ಹೊರಡುತ್ತಾರೆ. ವರಿಷ್ಠರ ಭೇಟಿಗೆ ಸಮಯಾವಕಾಶವನ್ನ ಕೋರಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಪಕ್ಷದಲ್ಲಿ ಸದ್ಯ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳು ಮತ್ತು ಒಂದಷ್ಟು ಜನ ನಾಯಕರು ಕೊಡ್ತಾ ಇರ್ತಕ್ಕಂಥ ಹೇಳಿಕೆಗಳು ಡಿಕೆ ಶಿವಕುಮಾರ್ ಅವರಿಗೆ ಮುಜುಗರವನ್ನ ತಂದೊಡ್ಡುತ್ತಾ ಇದೆ. ಸೊ ಹೀಗಾಗಿ ಹೈಕಮಾಂಡ್ಗೆ ನೇರವಾಗಿ ದೂರನ್ನ ಕೊಡ್ಲಿಕ್ಕೆ ಡಿಕೆ ಶಿವಕುಮಾರ್ ಅವರು ಮುಂದಾಗಿದ್ದಾರೆ. ಹೀಗಾಗಿ ನಾಳೆ ಬೆಳಗ್ಗೆ ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಡಿಕೆಶಿ. ಇವತ್ತು ದುಬೈನಿಂದ ಬರ್ತಾರೆ. ದುಬೈನಿಂದ ಬರ್ತಾ ಇದ್ದ ಹಾಗೆಯೇ ನಾಳೆನೇ ಅವರು ಡೆಲ್ಲಿಗೆ ಹೋಗ್ತಾರೆ. ವರಿಷ್ಠರ ಭೇಟಿಗೆ ಟೈಮ್ ಕೇಳಿದ್ದಾರೆ. ಸ್ವಾಮಿ ಕಾರ್ಯದ ಜೊತೆಗೆ ಸ್ವಕಾರ್ಯಕ್ಕೂ ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಜಲಶಕ್ತಿ ಸಚಿವರನ್ನ ಭೇಟಿ ಮಾಡುವಂತಹ ಹಿನ್ನೆಲೆಯಲ್ಲಿ ಅವರು ಹೋಗ್ತಾ ಇದ್ದಾರೆ. ಅವರು ಜಲಸಂಪನ್ಮೂಲ ಸಚಿವರು ಆಗಿರುವಂತಹ ಹಿನ್ನೆಲೆಯಲ್ಲಿ ಜಲಶಕ್ತಿ ಸಚಿವರನ್ನ, ಕೇಂದ್ರ ಜಲಶಕ್ತಿ ಸಚಿವರನ್ನ ಭೇಟಿ ಮಾಡಿದ್ರೆ ರಾಜ್ಯದ ಒಂದು ಜಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಜಲಸಂಪನ್ಮೂಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ನೀರಾವರಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಬಹುದು ಅನ್ನೋದು ಒಂದು ಕೇಂದ್ರ ಸರ್ಕಾರದಲ್ಲಿ. ಮತ್ತೊಂದು, ವೇಣುಗೋಪಾಲ್ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ರಾಜ್ಯದಲ್ಲಿ ಒಂದಷ್ಟು ಜನ ನಾಯಕರು ಕೊಡ್ತಾ ಇರ್ತಕ್ಕಂಥ ಹೇಳಿಕೆಗಳು, ಅದು ಡಾಕ್ಟರ್ ಜಿ ಪರಮೇಶ್ವರ್ ಅವರಾಗಿರಬಹುದು, ಅದು ಕೆ.ಎನ್. ರಾಜಣ್ಣ ಅವರಾಗಿರ್ಬೋದು, ಅದು ಸತೀಶ್ ಜಾರಕಿಹೊಳಿ ಅವರಾಗಿರಬಹುದು. ಸೊ ಈ ರೀತಿಯಾದಂಥ ನಾಯಕರು ಕೊಡ್ತಾ ಇರ್ತಕ್ಕಂಥ ಹೇಳಿಕೆಗಳು ಎಲ್ಲೋ ಒಂದು ಕಡೆ ಪಕ್ಷಕ್ಕೆ ಮುಜುಗರವನ್ನ ತಂದೊಡ್ಡುತ್ತಾ ಇದೆ. ತಮ್ಮ ನಾಯಕತ್ವದ ಕುರಿತು ಬಹಿರಂಗವಾಗಿ ಹೇಳಿಕೆಗಳು ಪ್ರಸ್ತಾಪ ಆಗ್ತಾ ಇದೆ. ನೀವು ಬಾಯಿ ಮುಚ್ಚಿ ಅಂದ್ರೂ ಸಹ ಯಾರು ಬಾಯಿ ಮುಚ್ಚುತ್ತಾ ಇಲ್ಲ, ಎಲ್ಲರೂ ಮಾತಾಡ್ತಾನೇ ಇದ್ದಾರೆ. ಹೀಗೆ ಆದ್ರೆ ಪಕ್ಷಕ್ಕೆ ವಿಪರೀತವಾಗಿ ಡ್ಯಾಮೇಜ್ ಆಗುತ್ತೆ. ವರಿಷ್ಠರಿಗೆ ಪ್ರಸಕ್ತ ಪರಿಸ್ಥಿತಿಯನ್ನ ಡಿಕೆ ಶಿವಕುಮಾರ್ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ರಾಜಣ್ಣ, ಸತೀಶ್ ಜಾರಕಿಹೊಳಿ ಅವರ ವಿರುದ್ಧ ಅಪ್ಡೇಟ್ ಕೊಡ್ತಾರೆ, ದೂರ್ ಕೊಡ್ತಾರೆ. ಡಿಕೆಶಿ ದಿಲ್ಲಿ ಯಾತ್ರೆಯಿಂದ ಕಾಂಗ್ರೆಸ್ನಲ್ಲಿ ಭಾರೀ ಕುತೂಹಲ ಈಗ ಮನೆ ಮಾಡಿರುವಂಥದ್ದು. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗೇ ಆಗುತ್ತೆ ಅಂತಾರೆ ಒಂದು ಕಡೆ ಸತೀಶ್ ಜಾರಕಿಹೊಳಿ ಅವರು, ಮತ್ತೊಂದು ಕಡೆ ನಿರಾನೇರವಾಗಿ ಡಿಕೆ ಶಿವಕುಮಾರ್ ಅವರ ವಿರುದ್ಧ ರಾಜಣ್ಣ ಅವರು ಮುರ್ಕೊಂಡು ಬೀಳ್ತಾರೆ. ನಿನ್ನೆ ನಿನ್ನೆ ಪರಮೇಶ್ವರ್ ಅವರು ಬಹಳ ಬೇಸರವಾಗಿ ಅವರ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ನೀವು ಹೂ ಅಂದ್ರೆ ನಾನು ರಾಜೀನಾಮೆ ಕೊಟ್ಟು ಬಿಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಅವರ ಬೇಡಿಕೆಗಳು ಅಥವಾ ಅವರ ಆಕಾಂಕ್ಷೆಗಳನ್ನೇ ಈ ಮೂಲಕ ಅವರು ಹೊರಗಡೆ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಇದು ಡಿಕೆ ಶಿವಕುಮಾರ್ ಅವರ ಮೇಲೆ ವ್ಯತಿರಿಕ್ತವಾದಂತಹ ಪರಿಣಾಮ ಬೀರ್ತಾ ಇದೆ, ಪಕ್ಷದ ಮೇಲೆ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮ ಬೀರ್ತಾ ಇದೆ. ಸೈಲೆಂಟ್ ಆಗಿರಿ ಅಂದ್ರೂ ಸಹ ಸೈಲೆಂಟ್ ಆಗಿ ಯಾರು ಇರ್ತಾ ಇಲ್ಲ. ಹೀಗಾಗಿ ತಾವೇ ನೋಡ್ಕೊಳ್ಬೇಕು, ತಾವೇ ಒಂದು ಮೆಸೇಜ್ ಅನ್ನ ಕೊಡಬೇಕು, ತಾವೇ ಎಚ್ಚರಿಕೆ ಕೊಡಬೇಕು ಅನ್ನೋದ್ರ ನಿಟ್ಟಿನಲ್ಲಿ ಡಿಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗಿ ದೂರನ್ನ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ.